Hi, hello, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ಇವತ್ತು ಸಂಡೇ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವಾಗ ಹೊರಗಡೆ ಹೋಗಬೇಕು, ಯಾಕಂದರೆ ಮನೇಲಿ ರೇಷನ್ ತರಬೇಕಿತ್ತು ಮನೆಗೆ. ಅದಕ್ಕೆ ಹೋಗಿ ರೇಷನ್ ತೊಗೊಬರೋಣ ಅಂತ. ಯಾಕಂದರೆ ನಮ್ಮ ಮನೆ ಫ್ರೀ ಆಗಿರೋದೇ ಭಾನುವಾರ ಒಂದೇ ದಿನ. ಅದಕ್ಕೆ ಹೋಗಿ ರೇಷನ್ ಎಲ್ಲ ತೊಗೊಂಡು ಬರೋಣ ಅಂತ ಅಷ್ಟೇ. ಇವತ್ತಿನ ದಿನ ಹೇಗೋಗುತ್ತೆ ನೋಡೋಣ. ಪೂರ್ತಿಯಾಗಿ ವಿಡಿಯೋ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ, ಆಯಿತಾ? ಏನೇನು ಬೇಕು ಅಂತ ಎಲ್ಲ ನೋಟ್ ಮಾಡಿ ಇಟ್ಕೊಂಡು ಆಮೇಲೆ ಹೋಗ್ತಾ ಇರೋದು. ಯಾಕಂದರೆ ಅಲ್ಲಿ ಹೋದಾಗ ನೆನಪೇ ಆಗಲ್ಲ ಏನು ಬೇಕು ಅಂತ. ಮೇಯ್ನ್ ತರಬೇಕಾಗಿರೋದೇ ಮರ್ತೋಗ್ಬಿಟ್ಟು ಮನೆಗೆ ಬರ್ತೀವಿ ಗೊತ್ತಾ. ಅದಕ್ಕೆ ಫಸ್ಟ್ ಏನು ಮಾಡಬೇಕಂದ್ರೆ ಎಲ್ಲ ಬರೆದಿಟ್ಕೊಂಡು ಆಮೇಲೆ ತಗೊಬರೋದು ಎಲ್ಲ. ನೀವೆಲ್ಲ ಹೇಗೆ ತರ್ತೀರಾ ಮನೆಗೆ? ನೆನ್ಪಿಟ್ಕೊಂಡು ಹೋಗಿ ತರ್ತೀರಾ ಇಲ್ಲ ಎಲ್ಲ ಬರ್ಕೊಂಡು ಹೋಗಿ ತರ್ತೀರಾ ಅಂತ ಕಮೆಂಟ್ ಮಾಡಿ, ಆಯಿತಾ? ನಾನು ಒಂದೊಂದು ಸತಿ ಹಂಗೆ ಹೋಗ್ತೀನಿ, ಸರಿ ಆಯ್ತು ಬಾ ಅಲ್ಲೇ ನೋಡೋಣ ತಗೊಳ್ಳೋಣ ಅಂತ. ಏನು ಬೇಕೋ ಅದನ್ನೇ ಮರ್ತೋಗ್ಬಿಟ್ಟಿರ್ತೀನಿ. ಅದಕ್ಕೆ ಬೇಡ, ತಲೆನೋವೇ ಬೇಡ ಅಂದ್ಬಿಟ್ಟು ಎಲ್ಲ ಬರೆದಿಟ್ಕೊಂಡು ಆಮೇಲೆ ಹೋಗಿ ತೊಗೊಂಡು ಬರೋದು. ಎಲ್ಲ ತಗೊಬಂದು ಮನೇಲಿ ಇಟ್ಬಿಟ್ಟು ಇವಾಗ ತಿರ್ಗಾ ಹೋಗಬೇಕು. ತಿರ್ಗಾ ಹೋಗಿ ಚಿಕನ್ ತರಬೇಕು ಅಡುಗೆಗೆ. ಇವತ್ತು ಅಡುಗೆ ಮಾಡಬೇಕಲ್ವಾ, ಸಂಡೇ ಅಲ್ವಾ, ಸ್ಪೆಷಲ್ ಮಾಡಿಲ್ಲ ಅಂದರೆ ಹೆಂಗೆ? ಅದಕ್ಕೆ ಒಂದೇ ಸತಿ ತಗೊಂಬರೋಣ ಅಂದರೆ ಬರುವಾಗ ಇದನ್ನೆಲ್ಲ ಎತ್ಕೊಂಡು ರೇಷನ್ ಎತ್ಕೊಂಡು ಯಾರು ಚಿಕನ್ ಅಂಗಡಿಗೆ ಹೋಗ್ತಾರೆ ಅಂದ್ಬಿಟ್ಟು ಮನೆಗೆ ಬಂದು ಇಟ್ಟು ಆಮೇಲೆ ಇವಾಗ ಹೋಗಬೇಕು. ಸುಸ್ತಾಗೋಯ್ತು ಮೆಟ್ಲತ್ತು ಬರೋಷ್ಟರಲ್ಲಿ. ಇವತ್ತು ಏನು ಸ್ಪೆಷಲ್ ಅಂದರೆ ಬಿರಿಯಾನಿ. ನಾನಂತೂ ಹೋಗಲ್ಲ ಅಡುಗೆ ಮನೆಗೆ, ಎಲ್ಲ ನಮ್ಮ ಮನೆಯವರೇ ಮಾಡ್ಬೇಕು ಇವಾಗ. ನೀನೇ ಮಾಡ್ಬೇಕು ಬಿರಿಯಾನಿನ, ನಾನು ಮಾಡಲ್ಲ. ಅವಾಗವಾಗ ಮಾಡಿಕೊಟ್ರೆ ತಾನೇ ತಿನ್ನೋಕ್ಕೆ ಸ್ಪೆಷಲ್ ಆಗಿ. ಸರಿ ಹೋಗಿ ತಂದ್ಬಿಡೋಣ. ಟೈಮ್ ಎಷ್ಟು ಗೊತ್ತಾ? 11:45 ಆಯಿತು. ಹೋಗಿ ತಂದ್ಬಿಡೋಣ ಅಂತ. ನಮ್ಮ ಲಕ್ಕಿಗೆ ಬಿಸ್ಕೆಟ್ ಹಾಕಿದ್ದೀನಿ, ಇವಾಗ ತಿಂತವನೆ. ಬೆಳಗ್ಗೆ ಹಾಕಿದ ಬಿಸ್ಕೆಟು. ಬನ್ನಿ ಹೋಗೋಣ, ಬಾ ಒಳಗಡೆ. ತೊಗೊಂಡ್ಬಂದಿದ್ದೀನಿ ಚಿಕನ್ ಚಿಕನ್ ಚಿಕನ್. ಫೋನ್ನ ಹಿಂಗೆ ಇಟ್ಕೊಂಡು ನಾನು ಕೆಲಸ ಮಾಡ್ದಂಗೆ. ಟೈಮ್ 12:30 ಆಯಿತು. ಟೈಮ್ 12:30 ಆಯಿತು. ಇವಾಗ ಫೋನ್ನ ಫೋನ್ ಸ್ಟ್ಯಾಂಡ್ಗೆ ಹಾಕ್ಬಿಟ್ಟು ಪಟ ಪಟ ಅಂತ ಕೆಲಸ ಮಾಡಬೇಕು. ಫೈನಲಿ ಇದನ್ನು ತಗೊಂಡೆ, ನಮ್ಮ ಅಮ್ಮನೇ ಕೊಡಿಸಿದ್ದಾಯ್ತಾ. ಇದು ರಿಮೋಟಿಂದ ವರ್ಕ್ ಮಾಡ್ಬೋದು, ರಿಮೋಟ್ ಕಂಟ್ರೋಲ್ ಥರ. ಚೆನ್ನಾಗೈತೆ ಕ್ವಾಲಿಟಿ.
ಓಪನ್ ಮಾಡು. ಎಷ್ಟು ಉದ್ದ ಐತೆ ನೋಡಿ ಇದು. ಕರೆಕ್ಟಾಗಿ ನನ್ನ ಹೈಟ್ ಬರುತ್ತೆ ಇದು. ಫುಲ್ ಲೆಂತ್ ಇದೆ. ಫೋನ್ನ ಸೆಟ್ ಮಾಡ್ತೀನಿ. ಇದರಲ್ಲಿ ಏನು ಗೊತ್ತಾ, ಇದು ಲೈಟಿಂಗ್ ಕೂಡ ಇದೆ. ಇದರಲ್ಲಿ ಮೂರು ಲೈಟಿಂಗ್ ಬರುತ್ತೆ ಆಯಿತಾ. ವೈಟು, ಡಾರ್ಕು, ನೋಡಿ ಈ ಥರ ಶೇಡಲ್ಲೂ ಬರುತ್ತೆ. ಚೆನ್ನಾಗಿದೆ. ಲೈಟಿಂಗ್ ಇದರಲ್ಲೇ ಕೊಟ್ಟವ್ರೆ ಹೆಂಗೋ. ಫೋಟೋ ಏನಾದರೂ ಕ್ಲಿಕ್ ಮಾಡಬೇಕಂದ್ರೆ ನೋಡಿ, ಫೋನು ಈ ಕಡೆಗೆ ಇಡಬೇಕು. ಈ ಕಡೆ ಇಟ್ಬಿಟ್ಟು ಮಾಡೋಣ ಅಂದರೆ ಈ ಕಡೆ ಕಿಟಕಿ ಐತಲ್ಲ, ಫುಲ್ಲು ಬೆಳಕು ಬರುತ್ತೆ. ಫುಲ್ ಕತ್ಲು ಕಾಣಿಸ್ತೈತೆ, ಅಷ್ಟು ಕ್ಲಾರಿಟಿ ಬರ್ತಾ ಇಲ್ಲ ಫೋನು. ಈ ಕಡೆ ಇಟ್ಬಿಟ್ಟು ಮಾಡಬೇಕು ಅಷ್ಟೇ. ಇವಾಗ ಅವರು ಬಿರಿಯಾನಿ ಮಾಡ್ತಾರೆ, ನಾನು ಚಿಕನ್ ಗ್ರೇವಿ ಮಾಡ್ತೀನಿ.
10 ಸತಿ ಆಯ್ತು ಹೇಳಿದ್ ನೀನು.
ಸೌಂಡ್ ಮಾಡಬೇಡ. ನಾನು ಚಿಕನ್ ಗ್ರೇವಿ ಮಾಡ್ತೀನಿ. ಇಬ್ಬರು ಬೇಗ ಬೇಗ ಅಡುಗೆ ಮಾಡಿ ಮುಗಿಸ್ಬೇಕು, ಯಾಕಂದರೆ ಟೈಮು 12:30 1 ಗಂಟೆ ಆಯಿತು, ಇನ್ನೂ ನಾಷ್ಟ ಮಾಡಿಲ್ಲ. ಅಲ್ಲಿ ಹೋಗ್ತಾ ಎಳ್ನೀರು ಕುಡ್ಕೊಂಡು ಬಂದಿದ್ದು ಅಷ್ಟೇ. ಮಾಡೋಣ ಬನ್ನಿ ಬೇಗ. ಇದರಲ್ಲೇ ಆನ್ ಮಾಡ್ಬೋದು ಕ್ಯಾಮ್ರಾ, ವಿಡಿಯೋದು ಇದರಲ್ಲೇ ಆನ್ ಮಾಡ್ಬೋದು. ಇವಾಗ ಯೂಸ್ ಮಾಡ್ತಾರೆ ಅದು ಯಾವ ಆಪ್ಷನ್ನೇ ಮರ್ತೋಗ್ಬಿಡ್ತೀನಿ. ಕ್ಯಾಮ್ರಾ ಇದರಲ್ಲೇ ಫೋಟೋ ತಕ್ಕೋಬೋದು, ವೀಡಿಯೋನು ಇದರಲ್ಲೇ ಆನ್ ಮಾಡ್ಬೋದು, ಇದರಲ್ಲೇ ಆಫ್ ಮಾಡ್ಬೋದು. ಚೆನ್ನಾಗಿದೆ. ಏನೇನು ಕಟ್ ಮಾಡ್ಬೇಕು ಇವಾಗ?
ಈರುಳ್ಳಿ ಟೊಮೆಟೊ ಕಟ್ ಮಾಡು.
ಈರುಳ್ಳಿ ಟೊಮೊಟೊನಾ?
ಹ್ಞೂ, ನಾನು ಹಸಿ ಖಾರ ಹುರ್ಕೊಡ್ತೀನಿ.
ಸರಿ ಆಯಿತು. ಟೇಸ್ಟಾಗಿ ಸೂಪರಾಗಿ ಮಾಡಬೇಕು ಬಿರಿಯಾನಿನ, ಆಯಿತಾ? ನಿಮ್ಗೊಂದು ಸ್ವಲ್ಪ ಮೊಸರನ್ನ ಹಾಕ್ಬಿಡ್ತೀನಿ ಅಂತ. ಚಿಕನ್ ವಾಸನೆಗೆ ಮೊಸರನ್ನ ಎಲ್ಲ ಅವನಿಗೆ ಇಳಿಯಲ್ಲ, ಹೊಟ್ಟೆ ಹಸ್ತಿರುತ್ತೆ ಪಾಪ, ತಿಂತಾನೇನ ಅಂತ ಹಾಕ್ತೀನಿ ಅಷ್ಟೇ. ಈ ನಾನ್ ವೆಜ್ ಮಾಡೋ ದಿನ ಏನಾದ್ರು ಮೊಸರನ್ನ ಹಾಕಿದ್ರೆ ಹಂಗೆ ಇರುತ್ತೆ, ತಿನ್ನಲ್ಲ ಅವನು. ನಮಗೇನು ಮಾಡೋವರೆಗೂ ಪಾಪ ತಿನ್ಕೊಳ್ಳಿ, ಹೊಟ್ಟೆ ಹಸಿತಿದೆ ಅಂತ ನಾವು
ಇದು ವೆಜ್ ಬಿರಿಯಾನಿ ಮಸಾಲೆ ಕಣೆ.
ಚಿಕನ್ ಹಾಕ್ಬಿಟ್ಟು ಮಾಡಿದ್ರೆ ಬಿರಿಯಾನಿ ಆಗೋದು, ಬಿರಿಯಾನಿನೇ ಆಗೋದು. ಇರು ಇರು, ಎಲ್ಲ ಅನ್ನ ಇಟ್ಬಿಡ, ನಾನು ಖಾಲಿ ಮಾಡೋಣ.
ಎಲ್ಲ ಹಾಕೊಂಬಿಡು ಅದಕ್ಕೆ ನೀ.
ನಂದು ಚಿಕನ್ ಗ್ರೇವಿ ಮಾಡಿದ್ನ ಎಲ್ಲ ರೆಡಿ ಆಯಿತು. ಇನ್ನೇನದು ಸ್ವಲ್ಪ ಹೊತ್ತು ಬೆಂದರೆ ಆಯ್ತದು. ಈಗ ಬಿರಿಯಾನಿಗೆಲ್ಲ ರೆಡಿ ಮಾಡ್ಕೊತಾ ಇದ್ದಾರೆ. ಹೇಗೆ ಮಾಡ್ತಾರೆ ಅಂತ ನಾನು ತೋರಿಸ್ತೀನಿ ಆಯಿತಾ.